ಇಲ್ಲಿ ಬಂದಿರೋರು, ಶ್ರಮ ಪಟ್ಟಿರೋರು, ಹಾಗೆ ಸ್ಟೂಡೆಂಟ್ಸ್ ಮೇನ್ಲಿ ವಿದ್ಯಾರ್ಥಿಗಳನ್ನ ನೋಡ್ರೆ ಖುಷಿ ಆಗುತ್ತೆ ನಮಗೆ. ಇನ್ಫ್ಯಾಕ್ಟ್ ಕ್ರಿಕೆಟ್ ರಿಲಿಜನ್ ಅಂತ ಈಗ ತಾನು ಮಾತಾಡ್ತಾ ಇದ್ರು, ಬಟ್ ಕ್ರಿಕೆಟ್ ಆಡೋದಕ್ಕಿಂತ ಮುಂಚೆ ಓದಿರ್ತಾ ಇದ್ವಿ ನಾವು, ಸ್ಕೂಲಲ್ಲೇ ಬೆಳೆದವ್ರು ಎಲ್ಲಾರು. ಕ್ರಿಕೆಟ್ಗಿಂತ ಮುಂಚೆ ಸ್ಕೂಲಲ್ಲಿ ಕಲ್ತವ್ರು ನಾವು ನಾವೇ. ಸೊ ಹಾಗಾಗಿ ಎಜುಕೇಶನ್ ಇಷ್ಟು ಇಂಪಾರ್ಟೆಂಟ್ ಅಂತ ಇವಾಗಲೇ ಗೊತ್ತಾಗ್ತಾ ಇದೆ. ನಮ್ಮ ದೇಶದಲ್ಲೊಂದು ಚಾಲೆಂಜ್ ಏನು ಅಂತಂದ್ರೆ ಇನ್ಫ್ರಾಸ್ಟ್ರಕ್ಚರೇನೆ. ಎಷ್ಟೊಂದು ಜನ ಸ್ಕೂಲ್ಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಕೂತ್ಕೊಳ್ಳೋ ಜಾಗ ಇರ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಈಗ ಸಖತ್ ಬೆಟರ್ ಆಗಿದೆ. ಈ ಸ್ಕೂಲ್ನ ನೋಡಿದ್ರೆ ಪ್ರೈವೇಟ್ ಸ್ಕೂಲ್ಕಿನ್ನ ಬೆಟರ್ ಆಗಿ ಕಾಣಿಸ್ತಾ ಇದೆ ನಮ್ಗೆ, ಅದೇ ಸಂತೋಷ. ಇನ್ಫ್ಯಾಕ್ಟ್ ಬ್ಲೆಸ್ಡ್ ಎಲ್ಲರೂ ಸ್ಟೂಡೆಂಟ್ಸ್ ಇಲ್ಲಿರೋರು. ನಮ್ ಕೊಹ್ಲಿ ಆಗ್ಲಿ, ಧೋನಿ ಆಗ್ಲಿ, ಜೋ ಧೋನಿ ಬಂದಿರೋದು ಎಷ್ಟು ಜನಕ್ಕೆ ಗೊತ್ತು ಜಾರ್ಖಂಡಿಂದ ಅಂತ? ಎಷ್ಟು ಜನಕ್ಕೆ ಗೊತ್ತು? ಸ್ಟೂಡೆಂಟ್ಸ್ ನೋಡ್ತೀರಾ ಕ್ರಿಕೆಟ್ ಅಂತ ಹೇಳ್ತೀರಾ, ಅವ್ರು ಬಂದಿರೋದು ಒಂದು ಸಣ್ಣ ಊರಿಂದ. ಬಟ್ ಆ ವಿಲ್ಲಿಂಗ್ನೆಸ್ ಇತ್ತು ಆಡ್ಬೇಕು ಅಂತ, ಇಡೀ ಜಗತ್ತಲ್ಲಿ ರಾರಾಜಿಸ್ಬೇಕು ಅಂತ. ಸೊ ಆ ಮನ್ಸಿತ್ತು ಅಂತಂದ್ರೆ ಏನ್ ಬೇಕಾದ್ರೆ ಸಾಧನೆ ಮಾಡೋದು. ನಾನು ಲೆಕ್ಚರ್ ಕೊಡಕ್ ಬಂದಿಲ್ಲ ಇಲ್ಲಿ, ಬಟ್ ನಿಜವಾಗ್ಲೂ ಇನ್ಸ್ಪೈರಿಂಗ್ ಆಗಿದೆ ಇದು. ಬಹಳ ಖುಷಿ ಆಗುತ್ತೆ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ನೋಡ್ರೆ. ಚಿಕ್ಕದಿದ್ರು ಚೊಕ್ಕದಾಗಿದೆ, ಚೆನ್ನಾಗಿದೆ. ಅಂಡ್ ಕೂತ್ಕೊಳ್ಳೋಕೆ ಕ್ಲಾಸ್ ರೂಮಲ್ಲಿ ಹೋಗಿ ನೋಡ್ತಾ ಇದ್ದೆ ನಾನು, ಎಷ್ಟು ಗಾಳಿ ಬೆಳಕು ಎಷ್ಟು ಚೆನ್ನಾಗಿದೆ, ಕಲಿಯೋಕ್ಕೆ ಪರ್ಫೆಕ್ಟ್ ಆಗಿರುವಂತ ಎನ್ವೈರನ್ಮೆಂಟು. ಸೊ ಎರಡು ವಿಷಯ, ಒಂದು ಓದು, ಇನ್ನೊಂದು ಊಟಕ್ಕೆ, ಎರಡು ಪರದಾಡ್ತಾರೆ ಜನ ಜಗತ್ತಲ್ಲಿ. ಎರಡನ್ನೂ ಸಾಲ್ವ್ ಮಾಡಿದ್ದಾರೆ ಅಕ್ಷಯ ಪಾತ್ರ foundation, N T T data. In fact ಆ corporate C S R responsibility ಏನಿದೆ ಅದು ಎಷ್ಟೊಂದ್ ಕಡೆ ಕರೆಕ್ಟ್ ಆಗಿರುವಂತ ಜಾಗಕ್ಕೆ ಹೋಗೋದೇ ಇಲ್ಲ, ಆದ್ರೆ ಇಲ್ಲಿ ಹೋಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಅಕ್ಷಯ ಪಾತ್ರ ಕೊಡ್ತಾ ಇರೋಂಥ ಊಟ, ಏಕಾದಶಿ ಉಪವಾಸ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಕಷ್ಟ ಇದೆ ಒಂದಿನ ಉಪವಾಸ ಮಾಡೋದು ಅಂದ್ರೆ. ಎವ್ರಿ ಡೇ ಏಕಾದಶಿ ಮಾಡ್ತಾರೆ ಎಷ್ಟೊಂದ್ ಜನ ಊಟ ಇಲ್ದೇ ಇರೋರು. ಅದ್ರ ಅರ್ಥ ಏನು ಅಂತಂದ್ರೆ ಅದನ್ನ ವ್ಯಾಲ್ಯೂ ಮಾಡ್ಬೇಕು ಅನ್ನೋದನ್ನ. ನೀವು ಮಕ್ಕಳಾಗಿರೋರು ಕರೆಕ್ಟ್ ಟೈಮಲ್ಲಿ ಊಟ ಬರುತ್ತೆ, ಒಂದಿನ ಡಿಲೇ ಆಗಲ್ಲ. ಕರೆಕ್ಟ್ ಆಗಿರುವಂತ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ಹೇಳ್ಕೊಡುವಂತ ಗುರುಗಳಿದ್ದಾರೆ. ಗುರುಗಳು ಸಿಗದೆ ಕಷ್ಟ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ದೊಡ್ಡವರು ಹೇಳಿದ್ದಾರೆ. ಹಂಗಂದ್ರೆ ಅರ್ಥ ಏನಂದ್ರೆ ಮೂರನ್ನು ಸಿಕ್ಕಿದೆ ನಿಮ್ಗೆ, ಇನ್ಫ್ರಾಸ್ಟ್ರಕ್ಚರ್, ಊಟ, ವಿದ್ಯೆ, ಏನ್ ಬೇಕಾದ್ರೆ ಸಾಧನೆ ಮಾಡ್ಬೋದು. ಚಿಕ್ಕ ಚಿಕ್ಕ ಮಕ್ಳಿಗೆ ನಾನು ಹೇಳೋದು ಅರ್ಥ ಆಗೋದಿಲ್ಲ ಇವಾಗ, ಬಟ್ ಅವ್ರಿಗೆ ಇದ್ರದ್ದು ಬೆಲೆನೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾನು ಅವ್ರಿಗೆ ಅಡ್ರೆಸ್ ಮಾಡೋದಕ್ಕಿಂತ ಇಲ್ಲಿ ಯಾರು ಇದನ್ನ ಎಫರ್ಟ್ ಹಾಕಿ ಮಾಡಿದಿರೋ ಅವ್ರಿಗೆ ನಿಜವಾಗ್ಲೂ thanks ಹೇಳ್ಬೇಕು. ಸಿಕ್ಕಾಪಟ್ಟೆ ಚಾಲೆಂಜಸ್ ಇದೆ ಅಂತ ಗೊತ್ತು, ಗೌರ್ಮೆಂಟ್ ಜೊತೆ ಡೀಲ್ ಮಾಡೋದು ಈಸಿ ಇಲ್ಲ ಅಂತ ಗೊತ್ತು, ಅದು ಓಪನ್ ಸೀಕ್ರೆಟ್ ಅದು. ಸೊ ಹಾಗಾಗಿ ಹಂಗಿದ್ದು ಅದನ್ನ ಆಗತ್ತೆ ಅಂತ ತೋರ್ಸ್ಕೊಟ್ಟಿರೋರು ಯಾರ್ಯಾರಿದ್ದಾರೆ, ಇಲ್ಲಿರುವಂತ ಗೌರ್ಮೆಂಟ್ ಎಂಟಿಟಿಗಳಾಗಿರ್ಬೋದು, ಎನ್ ಟಿ ಟಿ ಡೇಟಾ ತಗೊಂಬಂದಿರೋಂಥ ಫಂಡ್ಸ್ ಆಗಿರ್ಬೋದು, ಅದಕ್ಕೆ ವಿಲ್ಲಿಂಗ್ನೆಸ್ ಬೇಕಾಗಿರೋಂಥ ಅಕ್ಷಯ ಪಾತ್ರ ಟೀಮು, ಈಸಿ ಇಲ್ಲ ಕೋಆರ್ಡಿನೇಷನ್. ಒಂದು ಸಣ್ಣ ಕೆಲಸ ಮಾಡೋಕು ಅಂದ್ರೆ ನಾನಾ ಅಡಚಣೆಗಳು ಬರುತ್ತೆ, ಬಟ್ ಅಂಥದ್ರಲ್ಲಿ ಇದನ್ನ ರಿಯಾಲಿಟಿ ಆಗಿ ತೋರಿಸಿದಾರಲ್ಲ, ಅದು ಬಹಳ ಸಂತೋಷ.
ಬಡ ಮಕ್ಕಳಿದ್ದಾರೆ, ಅವ್ರಿಗೆ ಒಂದು ಒಂದು ಒಳ್ಳೆಯ ಶಾಲೆಯ ಒಂದು ವ್ಯವಸ್ಥೆ ಬೇಕಾಗಿತ್ತು. ಅದಕ್ಕೆ ನಾವು ಮತ್ತು ಎನ್ ಟಿ ಟಿ ಡೇಟಾ ಅವರಿಬ್ಬರು ಸೇರಿ ಸುಮಾರು ಮೂರುವರೆ ಕೋಟಿ ವೆಚ್ಚದಲ್ಲಿ ಈ ಸರ್ಕಾರಿ ಶಾಲೆಯನ್ನು ರಿಜುನೇಟ್ ಮಾಡಬೇಕು, ರೆನೋವೇಟ್ ಮಾಡಬೇಕು ಅಂತ ಒಂದು ಮನಸ್ಸಿಗೆ ಬಂತು. ಎಲ್ಲ ಸ್ಯಾಂಕ್ಷನ್ ಆಗಿ ಇಲ್ಲಿ ಬಂದಿದ್ರು ನಾವು. ಮತ್ತು ಭಾಳ ತೊಂದರೆ ಆಗಿತ್ತು ಎಂದರೆ ಕಾನೂನು ರೀತಿಯಲ್ಲಿ ಕಾನೂನು ಮೊರೆ ಹೋಗಿದ್ರು ಕೆಲವು ಜನ.
ನಂತರ ನಮ್ಮ ಒಂದು ಅದೃಷ್ಟ ಏನಂದರೆ, ಮುನಿರಾಜ್ ಅವರು ಮತ್ತೆ ಎಮ್ ಎಲ್ ಎ ಆಗಿ ಬಂದರು. ಅವರು ಬಂದು ನನಗೆ ದೂರವಾಣಿಲಿ ಕರೆ ಮಾಡಿದ್ರು. ಭಾಳ ಒತ್ತಡ ಮ- ಒತ್ತಡದಿಂದ ಮಾಡಲೇಬೇಕು ಅಂದು, ನಾನು ಆಗಲ್ಲ ಅಂದೆ, ಮಾಡಲೇಬೇಕು ಅಂದರು. ಮತ್ತು ಅವರ ಒಂದು ಒಂದು ಪ್ರೇರಣೆಯಿಂದ ಒಂದು ಒಳ್ಳೆಯ ಒಂದು ಕಟ್ಟಡ ನಿರ್ಮಾಣ ಆಗಿದೆ.